ಸತ್ಯ ವಿಚಾರಗಳನ್ನ ಜನರಿಗೆ ತಿಳಿಸುವ ಉದ್ದೇಶ DVG voice.
ಕರ್ನಾಟಕದ ಸಮಸ್ತ ಜನತೆಗೆ DVG voice Kariyappa ಮಾಡುವ ನಮಸ್ಕಾರಗಳು. ಈ ದಿನ ನಮ್ ಜೊತೆ ಕೊರೋನಾ ವಾರಿಯರ್ಸ್ ಆಗಿರ್ತಕ್ಕಂಥ ಜಾಹಿರ್ ಖಾನ್ ಅವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಸರ್, ನಮಸ್ತೆ. ನೀವು ನಮ್ಮ ಸ್ಟುಡಿಯೋಕ್ಕೆ ಬಂದಿದ್ದು ನಮ್ಮ ಸ್ಟುಡಿಯೋದ ಅಥವಾ ನಮ್ಮ ಚಾನಲ್ನ ಹೆಮ್ಮೆ. ಇವತ್ತು ಯಾಕೆ ನಾನು ಇವರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವರು ಇವರದೇ ಆದ ಒಂದು ಸಿದ್ಧಾಂತದ ಮೇರೆಗೆ ಕೊರೋನಾ ವಾರಿಯರ್ಸ್ ಆಗಿ, ಯಾಕೆ ಅಂತ ಹೇಳಿದ್ರೆ ಕೊರೋನಾದಲ್ಲಿ ತನ್ನ ಕುಟುಂಬವನ್ನ ನೋಡ್ಕೊಳ್ಳೋದೇ ಏಳು ಹನ್ನೊಂದು ಅಂತ ಹೇಳ್ತಾರೆ ಹಳ್ಳಿ ಭಾಷೆಯಲ್ಲಿ. ಅಂತಹ ಸಮಯದಲ್ಲಿ ಒಂದು ಒಮಿನಿಯನ್ನ ಇಟ್ಕೊಂಡು ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದ ಉರ್ದು ಶಾಲೆಯಲ್ಲಿ ಟೀಚಿಂಗ್ ಮಾಡಿ ಒಬ್ಬ ಶಿಕ್ಷಕರಾಗಿ ಈ ರೀತಿಯ ಸೇವೆ ಸಲ್ಲಿಸಿರುವುದಕ್ಕೆ ಇಡೀ ಕರ್ನಾಟಕಾದ್ಯಂತ, ಭಾರತ ದೇಶಾದ್ಯಂತ, ಇಡೀ ಇಂಟರ್ ನ್ಯಾಷನಲ್ ಅವಾರ್ಡ್ ತೆಗೆದುಕೊಂಡಿರ್ತಕ್ಕಂಥ ಕೀರ್ತಿ ಚನ್ನಗಿರಿ ತಾಲೂಕಿಗೆ ಬರುತ್ತದೆ. ಅದು ಇವರು ಮಾಡಿರ್ತಕ್ಕಂಥ ಕಾಯಕಕ್ಕೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಯಾಕೆ ಅಂತ ಹೇಳಿದ್ರೆ, ನನಗೆ ಇವರು ಸುಮಾರು ವರ್ಷದಿಂದ ಪರಿಚಯವಿದ್ದರೂ ಸಹ ಇವರು ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ನನಗೆ ತಿಳಿದಿರ್ಲಿಲ್ಲ. ಬಟ್ ಒಂದು ದಿನ ಇವ್ರಿಗೂ ನಮಗೂ ಪರಿಚಯವಾಗುತ್ತೆ. ಆ ಪರಿಚಯ ಅಣ್ಣ ತಮ್ಮಂದಿರಿಗಿಂತ ಅತಿ ಹೆಚ್ಚಾಗಿ ಆ ಬಾಂಡಿಂಗ್ ಬೆಳೆಯುತ್ತೆ. ಆ ಬಾಂಡಿಂಗ್ ಬೆಳೆಯೋದಕ್ಕೂ ಕಾರಣ ಏನು ಅಂತ ಹೇಳಿದ್ರೆ, ನಾನು ಸಹ ಒಂದು ಸಿದ್ಧಾಂತದಲ್ಲಿ ಹೋಗ್ತಾ ಇರ್ತೀನಿ, ಬಟ್ ಇವರ ಸಿದ್ಧಾಂತ ನನಗೆ ಇಷ್ಟ ಆಗುತ್ತೆ. ಒಂದು ದಿನ ಇವರ ಚರಿತ್ರೆಯನ್ನ, ಅಂದ್ರೆ ಇವರು ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ಕೇಳಿದಾಗ ನಾನು ಸಹ ಅವ್ವಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಸಾಮಾಜಿಕ ಕ್ಷೇತ್ರಗಳಲ್ಲಿ ನಾನು ಸಹ ಒಂದು ಛಾಪ ಮೂಡಿಸಿರೋದ್ರಿಂದ ಆ ಒಂದು ಛಾಪ ಮೂಡಿಸೋದಕ್ಕೆ ಎಷ್ಟು ಪ್ರಯತ್ನ ಪಡಬೇಕು, ಎಷ್ಟು ಕಷ್ಟ ಪಡಬೇಕು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇವರು 2018ರಲ್ಲಿ ಏನು ಕೊರೋನಾ ಬಂತು, ಆ ಸಮಯದಲ್ಲಿ ಎಲ್ಲವೂ ಬಂದಾಗಿದ್ವು. ಆ ಸಮಯದಲ್ಲಿ ಅವರ ಕುಟುಂಬದಲ್ಲಿ ರಾಜಕೀಯ ಮನೆತನದ್ದು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಇವರ ತಂದೆಯವರು ಸಹ ಗ್ರಾಮ ಪಂಚಾಯಿತಿಯಲ್ಲಿ ಸಹ ಸದಸ್ಯರಾದಂತವರು. ಇವರು ಹೆಸರಿಗಷ್ಟೇ ಜಾಹಿರ್ ಖಾನ್, ಇವರು ಮಾಡುವ ಕೆಲಸಗಳು ಎಲ್ಲ ಸರ್ವ ಧರ್ಮವನ್ನು ಮೀರಿಸುವಂತ ಒಂದು ಕೆಲಸ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇವರಿಗೆ ಜಾತಿನೇ ಇಲ್ಲ, ಹೆಸರಲ್ಲಿರ್ಬೋದು ಜಾಹಿರ್ ಖಾನ್ ಅಂತ, ಇವರ ಮನಸ್ಸು ಅಪ್ಪಟ ಚಿನ್ನ ರೀ. ಅದಕ್ಕೋಸ್ಕರ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಕೂರಿಸ್ಕೊಂಡು ನಿಮಗೆ ಅವರ ಕಡೆಯಿಂದ ಸಿಗಬೇಕಾಗಿರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನ ತಿಳಿಸ್ತಾ ಹೋಗ್ತೀನಿ. ಇದು ನನ್ನ ಸ್ಟುಡಿಯೋದ ಮೊದಲ ನ್ಯೂಸ್ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಸರ್, ಮತ್ತೊಮ್ಮೆ ನಮ್ಮ ಜನತೆಗೆ, ನಮ್ಮ ವೀಕ್ಷಕರಿಗೆ ನಿಮ್ಮ ಕಡೆಯಿಂದ ಒಂದು ವಿಶಸ್ ತಿಳಿಸ್ಬಿಡಿ.
ನಮ್ಮೆಲ್ಲರ ಕನ್ನಡ ಬಾಂಧವರಿಗೆ ನನ್ನ ಕಡೆಯಿಂದ ನಮಸ್ಕಾರ. ಮೊದಲಿಗೆ ನಮ್ಮ ಸ್ನೇಹಿತರಾದ, ನಮ್ಮ ತಮ್ಮರಾದ ಕರಿಯಪ್ಪ ಅವರಿಗೆ ನಾನು ಧನ್ಯವಾದಗಳು ಸಲ್ಲಿಸುತ್ತೇನೆ. ನನಗೆ ಅವರ ಅಷ್ಟರಲ್ಲಿ ಕರೆದು ಕೆಲವು ಮಾಹಿತಿಗಳನ್ನ ಕೇಳಲು ಇಷ್ಟಪಟ್ಟಿದ್ದಾರೆ. ಹಾಗಾಗಿ ನಾನು ಇಲ್ಲಿಗೆ ಬಂದೀನಿ. ಇವ್ರು ಏನ್ ಪ್ರಶ್ನೆಗಳು ಕೇಳ್ತಾರೋ ಅದಕ್ಕೆ ನಾನು ಉತ್ತರ ಕೊಡ್ತೇನೆ. ಇವರ ಒಂದು ಮಾಹಿತಿಯನ್ನ ನಿಮ್ ಜೊತೆ ಶೇರ್ ಮಾಡ್ತೇನೆ.
ಕೇಳಿದ್ರಲ್ಲ, ಇವರು ಮಾತಿನಲ್ಲಿ ಕನ್ನಡ ಸ್ವಚ್ಛವಿರದೇ ಇರಬಹುದು, ಆದರೆ ಕನ್ನಡದಲ್ಲಿ ಇವರ ಹಾಡುಗಳನ್ನ ಕೇಳ್ತಾ ಹೋದ್ರೆ ನಿಮಗೆ ಅಜರಾಮರವಾಗಿರ್ಬೇಕು, ಆ ತರಹದ ಸಾಂಗ್ಗಳನ್ನ ಹೇಳ್ತಾರೆ. ಬಟ್ ಇವತ್ತಿನ ಎಪಿಸೋಡ್ ಅಲ್ಲಿ ನಾನು ಅದನ್ನ ತಗೊಳ್ಳಲ್ಲ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಜನರಿಗೆ ಏನ್ ಬೇಕು ಆ ಪ್ರೆಸೆಂಟೇಶನ್ ಕೊಡ್ಬೇಕು ಅನ್ನೋ ಒಂದೇ ದೃಷ್ಟಿಯಿಂದ ಇವ್ರನ್ನ ಕರೆಸಿದೀನಿ. ಮೊದಲನೇದಾಗಿ ಸರ್ಕಾರದಿಂದ ಸಿಗಬೇಕಾಗಿರ್ತಕ್ಕಂಥ ಸವಲತ್ತುಗಳ ಬಗ್ಗೆ ನಿಮಗ್ ತಿಳಿಸ್ಲಿಕ್ಕೆ, ಅಂದ್ರೆ ಏನು ರೇಷನ್ ಕಾರ್ಡ್ ಅಂದ್ರೇನು, ಈ ಸರ್ಕಾರದ ಯೋಜನೆಗಳು ಹೇಗಿರ್ತವೆ, ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾದ ಗೈಡ್ಲೈನ್ಸ್ ಕೊಡಬೇಕು ಎಂಬುದರ ಬಗ್ಗೆ ಮಾಹಿತಿ ತಿಳಿಸ್ತಾ ಹೋಗ್ತೀನಿ. ಮೊದಲನೇ ಕ್ವಶನ್ ಸರ್, ನಿಮಗೆ ಮೊದಲನೇ ಕ್ವಶನ್ ಏನು, ಇವತ್ತು ಪ್ರಾರಂಭವಾಗಿದೆ ರೇಷನ್ ಕಾರ್ಡ್, ಅದರ ಬಗ್ಗೆ ಯಾರು ಅದಕ್ಕೆ ಫಲಾನುಭವಿಗಳಿದ್ದಾರೆ ಅಂತ ಫಲಾನುಭವಿಗಳ ಬಗ್ಗೆ ತಿಳಿಸ್ಲಿಕ್ಕೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ಸರ್ ನೀವು. ನೋಡಿ ವೀಕ್ಷಕರೇ, ಮೊದಲಿಗೆ ತಮ್ಮಲ್ಲಿ ವಿನಂತಿ ಏನಪ್ಪಾ ಅಂದ್ರೆ, ನಮ್ಮ ದಾವಣಗೆರೆ ವಾಯ್ಸ್ ಚಾನಲ್ ನ ನೀವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ವಾಟ್ಸಪ್ ಗ್ರೂಪ್ ಅಲ್ಲಿ ಈ ವಿಡಿಯೋನ ಶೇರ್ ಮಾಡಿ. ಮೊದಲಿಗೆ ನಮ್ಮ ಕರಿಯಪ್ಪ ಸರ್ ಕೇಳಿದ ಪ್ರಶ್ನೆ ರೇಷನ್ ಕಾರ್ಡ್ ಬಗ್ಗೆ. ಹೌದು ಸ್ನೇಹಿತರೆ, ಕರ್ನಾಟಕದಲ್ಲಿ ಬಿಪಿಎಲ್ ರೇಷನ್ ಕಾರ್ಡ್ಗಳ ಒಂದು ಆನ್ಲೈನ್ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಿದೆ. ಆದ್ರೆ ಈ ಅರ್ಜಿ ಎಲ್ಲರಿಗೂ ಹಾಕುವ ಅವಕಾಶ ಇಲ್ಲ. ಇದರಲ್ಲಿ ಏನಿದೆ ಅಂದ್ರೆ, ವೈದ್ಯಕೀಯ emergency, medical emergency. For example, ನೀವೇನಾದ್ರೂ ಒಬ್ಬರು ರೋಗಿ ಆಗಿದ್ರೆ ನೀವು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಇರಬೇಕು. ನಂತರ ಆ ಡಾಕ್ಟರ್ ಒಂದು ಪತ್ರನ ಪಡಿಬೇಕು, ಲೆಟರ್ನ ಪಡಿಬೇಕು. ಆ ಲೆಟರ್ ಸಮೇತ ನಿಮ್ಮ ಆಧಾರ್ ಕಾರ್ಡ್, ಇನ್ಕಮ್ ಕ್ಯಾಸ್ಟ್ ತಗೊಂಡು ನೀವು ಸಿಎಸ್ಸಿ ಸೆಂಟರ್, ಗ್ರಾಮ ಒನ್, ಬಾಪೂಜಿ ಒನ್, ಕರ್ನಾಟಕ ಒನ್, ದಾವಣಗೆರೆ ಒನ್, ಈ ತರ ಸೆಂಟರ್ಸ್ ಏನಿರುತ್ತೋ ಅಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು. ಆ ಸಲ್ಲಿಸಿದ ಅರ್ಜಿಯನ್ನ ಜೊತೆಗೆ ಎಲ್ಲ ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮಾಡಿ ನಿಮ್ಮ ಫುಡ್ ಆಫೀಸ್ಗೆ ಹೋಗಿ ನೀವು ಅದನ್ನ ಸಬ್ಮಿಟ್ ಮಾಡಿದ್ರೆ ವಿತ್ ಇನ್ 48 ಅವರ್ಸ್ ನಿಮ್ಗೆ ಬಿಪಿಎಲ್ ರೇಷನ್ ಕಾರ್ಡ್ ಸಿಗುತ್ತೆ. ಇದನ್ನ ನಮ್ಮ ಆಹಾರ ಹಾಗೂ ನಾಗರಿಕ ಇಲಾಖೆಯ ಮಿನಿಸ್ಟರ್ ಆದ ಕೆ.ಎಸ್. ಮುನಿಯಪ್ಪ ಸರ್ ಸ್ವತಃ ಅನೌನ್ಸ್ ಮಾಡಿದ್ದಾರೆ. ಯಾರಿಗೆ ವೈದ್ಯಕೀಯ ಎಮರ್ಜೆನ್ಸಿ ಇರುತ್ತೋ ಅವರಿಗೆ ನಾವು 48 ಗಂಟೆ ಒಳಗೆ ಬಿಪಿಎಲ್ ರೇಷನ್ ಕಾರ್ಡ್ ಕೊಡ್ತೀವಿ. ಆದ್ರೆ ಕಂಡೀಷನ್ ಏನಪ್ಪಾ ಅಂದ್ರೆ, ಆ ಪೇಷಂಟ್, ಆ ರೋಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಇರಬೇಕು. ಅಲ್ಲಿಂದ ಡಾಕ್ಟರ್ ಇಂದ ಅವರು ಒಂದು ವೈದ್ಯಕೀಯ ಪತ್ರವನ್ನು ಪಡೆಯಬೇಕು. ಅದೇ ತರ ಇದು ಎಲ್ಲರಿಗೂ ಇಂಪ್ಲಿಮೆಂಟ್ ಆಗಲ್ಲ, ಓನ್ಲಿ ಫಾರ್ ಪೇಷಂಟ್ಸ್. ಮತ್ತು ಇದನ್ನ ಸಲ್ಲಿಕೆ ಮಾಡೋ ಕೊನೆಯ ದಿನಾಂಕ ಮಾರ್ಚ್ 31, 2026. ಅಂದ್ರೆ ಇನ್ನೂ 5 ತಿಂಗಳಿದೆ ಟೈಮ್. ಯಾರ್ಯಾರು ಮೆಡಿಕಲ್ ಎಮರ್ಜೆನ್ಸಿಗೋಸ್ಕರ ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಬಹುದು, ಅವ್ರು ಹೋಗಿ ಮಾಡಬಹುದು. ನಾವು ಯಾವ ತರ ಹೇಳಿದ್ನೋ ಆ ತರ ಒಂದು ಗೈಡೆನ್ಸ್ ಫಾಲೋ ಮಾಡಿ, ನಿಮಗೆ ವಿತ್ ಇನ್ 48 ಡೇಸ್, ಅಂದ್ರೆ 2 ದಿನದಲ್ಲಿ ನಿಮಗೆ ಬಿಪಿಎಲ್ ಕಾರ್ಡ್ ಸಿಗುತ್ತೆ.
ಇದು ರೇಷನ್ ಕಾರ್ಡ್ ಬಗ್ಗೆ ಈಗಾಗಲೇ ನಿಮಗೆ ತಿಳಿಸಿದ್ರು ಅಂತ ಅನ್ಕೊಳ್ತೀನಿ. ಎರಡನೇದು ಈ ಗೃಹಲಕ್ಷ್ಮಿ. ನೋಡಿ, ಇದು ಹೆಣ್ಮಕ್ಳಿಗೆ ಬಹಳ ಅತಿ ಮುಖ್ಯವಾದ ಒಂದು ಗ್ಯಾರಂಟಿ ಯೋಜನೆಯನ್ನ ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಘೋಷಣೆ ಮಾಡಿರ್ತಕ್ಕಂಥದ್ದು. ಬಟ್ ಇಲ್ಲಿ ಒಂದು ಕಂಡೀಷನ್ಸ್ ಪ್ರಕಾರವಾಗಿ ಈಗ ಅಟ್ ಪ್ರೆಸೆಂಟ್ ಎಷ್ಟು ತಿಂಗಳ ಕಾಲ ಗೃಹಲಕ್ಷ್ಮಿ ಅಮೌಂಟ್ ಬಿದ್ದಿಲ್ಲ, ಯಾಕೆ ಬಿದ್ದಿಲ್ಲ ಎಂಬುದರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರ ಕೊಡ್ತಾರೆ.
ನೋಡಿ ವೀರಪ್ಪನವರೇ, ಗೃಹಲಕ್ಷ್ಮಿ ಸ್ಕೀಮ್ ಶುರುವಾಗಿದ್ದು 2023 ಆಗಸ್ಟ್. ಇಲ್ಲಿಗೆ ಹೆಚ್ಚು ಕಮ್ಮಿ ಅಕ್ಟೋಬರ್ ತಿಂಗಳವರೆಗೆ 27 ಕಂತು ಬರಬೇಕು. ಆದ್ರೆ ಅನ್ಫಾರ್ಚುನೇಟ್ಲಿ ಫಲಾನುಭವಿಗೆ ಬರೇ 22 ಕಂತು ಬಂದಿದೆ. ಇನ್ನು 23ನೇ ಕಂತು ಬರಬೇಕು, 24ನೇ ಕಂತು ಬರಬೇಕು, 25, 26 ಹಾಗೂ 27. ಅಂದ್ರೆ ಇನ್ನು 5 ತಿಂಗಳ 10,000 ರೂಪಾಯಿ ಕರ್ನಾಟಕ ಸರ್ಕಾರ ಹಾಕ್ಬೇಕು.
ಹಾಕ್ಬೇಕು.
ಅದು ಡಿಲೇ ಯಾಕೆ ಆಗ್ತಿದೆ ಅಂದ್ರೆ, ಮೊದಲೇನು ಪ್ರೊಸೆಸ್ ಇತ್ತು, ಫುಡ್ ಡಿಪಾರ್ಟ್ಮೆಂಟ್ ಇದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ direct amount Women and Child Development Department ಬರ್ತಾ ಇತ್ತು. ಅಲ್ಲಿಂದ ಬೆನಿಫಿಷರಿ ಅಂದ್ರೆ ಫಲಾನುಭವಿಗಳ ಖಾತೆಗೆ ಬರ್ತಾ ಇತ್ತು. ಆದ್ರೆ ಕೆಲವೊಂದು 2-3 ತಿಂಗಳ ಮುಂಚೆ ಈ ಒಂದು ಪ್ರೊಸೆಸ್ ಚೇಂಜ್ ಆಗಿದೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಅಮೌಂಟ್ ಸೀದಾ ತಾಲೂಕ್ ಪಂಚಾಯತಿ ಮತ್ತೆ ಜಿಲ್ಲಾ ಪಂಚಾಯತಿ ಬರ್ತಾ ಇದೆ. ಅಲ್ಲಿಂದ Women and Child Development Department ಹೋಗಿ ಅಲ್ಲಿಂದ ಫಲಾನುಭವಿಗಳಿಗೆ ಬರಕ್ಕೆ ಸ್ವಲ್ಪ ಲೇಟ್ ಆಗ್ತದೆ, ಡಿಲೇ ಆಗ್ತಾ ಇದೆ. ಈಗ 22ನೇ ಕಂತು ರಿಲೀಸ್ ಆಗಿ ಆಲ್ರೆಡಿ ಒಂದ್ ತಿಂಗಳಾಯ್ತು. ಇನ್ನು 90ರಷ್ಟು ಜನರಿಗೆ ಅಮೌಂಟ್ ಬಂದಿದೆ 2000. ಅದು ಹೋದ ತಿಂಗಳು 4 ತಾರೀಕಿಂದ ಶುರು ಆಯ್ತು ಅಕ್ಟೋಬರ್. ಈಗ ಇನ್ನು 10% ಜನರಿಗೆ ಬರಬೇಕು. ಈಗ ಅವ್ರದ್ದು ಐದು ಕಂತು ಯಾವಾಗ ಹಾಕ್ತಾರೆ, 23ನೇ ಕಂತು ಯಾವಾಗ ಬರುತ್ತೆ, ಇದರ ಬಗ್ಗೆ ಮಾಹಿತಿ ಇಲ್ಲ. ಆದ್ರೆ ಇವತ್ತು ಒಂದು ಮಾಹಿತಿ ಸಿಕ್ಕಿದೆ. 23ನೇ ಕಂತು ಸ್ನೇಹಿತರೆ, ನಿಮ್ಗೆ ಒಂದು ಗೃಹಲಕ್ಷ್ಮಿ ಅಮೌಂಟ್ 22ನೇ ಕಂತು ಬಂದಿದೆ ಅಂದ್ರೆ 23ನೇ ಕಂತು ನಿಮ್ಗೆ ನವೆಂಬರ್ ಅಲ್ಲಿ ಸಿಗಬಹುದು ಆಲ್ಮೋಸ್ಟ್. ಯಾಕಂದ್ರೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ, ಅದು ಅಮೌಂಟ್ ರಿಲೀಸ್ ಆಗಿದೆ. ಎಲ್ಲಿಂದ? ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ರಿಲೀಸ್ ಆಗಿದೆ. ಈಗ ಫಲಾನುಭವಿಗಳ ಖಾತೆಗೆ ಬರಕ್ಕೆ ಸ್ವಲ್ಪ ಡಿಲೇ ಆಗ್ತಾ ಇದೆ. ಈ ತಿಂಗಳಲ್ಲಿ ತಮಗೆ 23ನೇ ಕಂತು ಬರಬಹುದು. ಆದ್ರೆ ಒಂದು ದೊಡ್ಡ ವಿಷಯ ಏನಪ್ಪಾ ಅಂದ್ರೆ, ಡಿಲೇ ಯಾಕೆ ಆಗ್ತಾ ಇದೆ? ಈಗ 5 ತಿಂಗಳ ಅಮೌಂಟ್ 10,000 ರೂಪಾಯಿ ಈಗ ಒಬ್ರು ಮಿಡ್ಲ್ ಕ್ಲಾಸ್ ಜನರಿಗೆ, ಬಡವರಿಗೆ 10,000 ರೂಪಾಯಿ ಎಷ್ಟು ಆಗ್ತದೆ?
ಬರ್ಬೇಕು.
ನೀವೇ ಹೇಳಿ.
ನಿಜ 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 ನಿಜ.
ಎಷ್ಟು ದೊಡ್ಡ ಅಮೌಂಟ್. ಈಗ ಇದರಲ್ಲಿ ಕೆಲವರು ತನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಕೆಲವರು ಮನೆ ರೇಷನ್ಗೆ, ಕೆಲವರು ತಮ್ಮ ಮೆಡಿಸಿನ್ಗೆ, ಯಾವ್ದಕ್ಕೂ ಒಂದು ಉಪಯೋಗ ಮಾಡ್ತಾರೆ. ಆದ್ರೆ 2000 ತಿಂಗಳ ತಿಂಗಳ ಬರ್ತಾ ಇದೆ, ಅವ್ರಿಗೆ ಕಾಣುತ್ತೆ. ಇದು ಏಕದಮ್ ಐದು ಕಂತು ಬ್ಯಾಲೆನ್ಸ್ ಆಗಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಈಗ 10,000 ಒಂದೇ ಪಡೆ ಅವ್ರು ಏನೋ ರಿಲೀಸ್ ಮಾಡಲ್ಲ. ಒಂದ್ ತಿಂಗಳಲ್ಲಿ 15 ದಿವಸ ಒಂದು ಕಂತು ಮಾಡಿದ್ರೆ 2 ತಿಂಗಳಲ್ಲಿ ಕಂತು ಕಂಪ್ಲೀಟ್ ಆಗುತ್ತೆ.
ಆ ತರ ಆದ್ರೆ ಬಡವರಿಗೆ ಎಷ್ಟು ಕಷ್ಟ ದೂರ ಆಗುತ್ತೆ, ಎಷ್ಟು ಅವರಿಗೆ ಸಹಕಾರ ಆಗುತ್ತೆ, ಸ್ವಲ್ಪ ಅದ್ರ ಬಗ್ಗೆ ನೀವು ಹೇಳಿ.
ಹೌದು. ಇದು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಪ್ರತಿ ತಿಂಗಳು ಒಂದು ಕುಟುಂಬಕ್ಕೆ 2000 ಇದ್ರೆ ಆ ತಿಂಗಳಲ್ಲಿ ಅವರ ಮನೆ ರೇಷನ್ಗಾಗಿರ್ಬೋದು ಅಥವಾ ಅವರ ಆರೋಗ್ಯದ ಪರಿಸ್ಥಿತಿಗಾಗಿರ್ಬೋದು ಅಥವಾ ಮೆಡಿಸಿನ್ ಅಥವಾ ಇನ್ನೂ ಏನೋ ಅವರ ಕೆಲಸಗಳಿಗೆ. ಅದರಲ್ಲೂ ಮತ್ತೆ ಹೇಳ್ತಾ ಇದ್ದಾರೆ ವಿದ್ಯಾಭ್ಯಾಸ. ನಾನು ಯಾಕೆ ಹೇಳ್ತಾ ಇದ್ದೀನಿ ಶಿಕ್ಷಕರು ಶಿಕ್ಷಕರು ಅಂತ ಹೇಳಿದ್ರೆ, ಈಗಿನ ವಾತಾವರಣದಲ್ಲಿ ಶಿಕ್ಷಕರನ್ನ ಯಾವ ಮಟ್ಟದಲ್ಲಿ ನೋಡ್ಬೇಕು ಅಂತ ನಾವೆಲ್ಲರೂ ತಿಳ್ಕೊಬೇಕಾಗುತ್ತೆ. ವೈದ್ಯ ನಾರಾಯಣ ಹರಿ ಅಂತ ಡಾಕ್ಟರ್ ಹೇಳಿದ್ರೆ ಕಾಯಕವೇ ಕೈಲಾಸದಲ್ಲಿ ಮಾಸ್ಟರ್ ಮುಳುಗಿಬಿಟ್ಟಿದ್ದಾರೆ. ಹಾಗಾಗಿ ನೆಕ್ಸ್ಟ್ ಅದೇ ಒಂದು ಗ್ಯಾರಂಟಿಯ ಯೋಜನೆಯ ಅಡಿಯಲ್ಲಿ ಇನ್ನೂ ಒಂದು ಪ್ರಶ್ನೆಯನ್ನ ನಾನು ಕೇಳ್ತಾ ಹೋಗ್ತೀನಿ. ಈ ಗ್ಯಾರಂಟಿ ಯೋಜನೆಯಲ್ಲಿ ಅನ್ನ ಭಾಗ್ಯ ಅತಿ ಶ್ರೇಷ್ಠವಾದ ಭಾಗ್ಯ. ಮಾನ್ಯ ಅದು ಸಹ ಸಿದ್ದರಾಮಯ್ಯನವರು ಹಸಿವು ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಮಾಡಿರ್ತಕ್ಕಂಥದ್ದು. ಈಗ ಅದು ಇಂದಿರಾ ಕಿಟ್ ಅಂತ ಮಾಡ್ತಾ ಇದ್ದಾರೆ. ಆ ಇಂದಿರಾ ಕಿಟ್ ಅಲ್ಲಿ ಯಾವ ಯಾವ ರೀತಿಯ ಪದಾರ್ಥಗಳು ಬರುತ್ತವೆ ಎಂಬುದ್ರ ಬಗ್ಗೆ ಮಾಹಿತಿನೂ ಕೊಡ್ತಾರೆ, ನೀವೇ ಕೇಳಿ.
ಕರೆಪ್ಪ ನೋಡಿ, ಇಲ್ಲಿ ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ. ಕರ್ನಾಟಕ ಸರ್ಕಾರ ನಮ್ಮ ಸಿದ್ದರಾಮಯ್ಯ ಅವರ ಸಾರಥ್ಯದಲ್ಲಿ ಬಡವರಿಗೆ ಬಹಳಷ್ಟು ಗ್ಯಾರಂಟಿಯನ್ನು ಕೊಟ್ಟು ಅವರ ಒಂದು ಏನ್ ತೊಂದರೆಗಳಿಲ್ವೋ ಅದನ್ನು ದೂರ ಮಾಡಿದ್ದಾರೆ. ಅದು ಅನ್ನಭಾಗ್ಯ ಸ್ಕೀಮ್ ಇರಲಿ, ನಂತರ ಶಕ್ತಿ ಸ್ಕೀಮ್ ಇರಲಿ, ಗೃಹಲಕ್ಷ್ಮಿ ಇರಲಿ, ಯುವನಿಧಿ ಸ್ಕೀಮ್, ಡಿಗ್ರಿ ಹೋಲ್ಡರ್ಸ್ಗೆ 3000 ರೂಪಾಯಿ ತಿಂಗಳ, ಡಿಪ್ಲೊಮಾ ಹೋಲ್ಡರ್ಸ್ಗೆ 1500 ರೂಪಾಯಿ.
ಅದು ವಿದ್ಯಾರ್ಥಿ ವೇತನ ಕೊಟ್ಟರೆ ಕರೆಕ್ಟ್ ಒಪ್ತೀನಿ ನಾನು.
ಯಾರು ಕೊಟ್ಟರು? ಯಾರು ಕೊಟ್ಟರು?
ಬಟ್ ಅದಕ್ಕೆ ಇನ್ನೊಂದು ಕ್ವಶನ್ ಇದೆ.
ನೆಕ್ಸ್ಟ್ ನಂತರ ಹೇಳ್ತೀನಿ.
ಅದಕ್ಕಿಂತ ಮುಂಚೆ ನಾನು ನಿಮಗೆ ಇಂದಿರಾ ಕಿಟ್ ಬಗ್ಗೆ, ಇಂದಿರಾ ಕಿಟ್.
ಸೊ ಇಂದಿರಾ ಕಿಟ್ ಬಗ್ಗೆ ಹೇಳಿದ್ರೆ ಓಕೆ, ನಾನು ಕ್ಲಿಯರ್ ಮಾಡ್ಬಿಡ್ತೇನೆ. ನೋಡಿ ಸ್ನೇಹಿತರೆ, ಅನ್ನಭಾಗ್ಯ ಕಿಟ್ ಶುರು ಆಗಿದ್ದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ. ಆವಾಗ ಸ್ವಲ್ಪ ಏನೋ ಸೆಂಟ್ರಲ್ ಗವರ್ಮೆಂಟ್ ಇಂದ ಅವ್ರಿಗೆ ಅಕ್ಕಿ ಕೊಟ್ಟಿಲ್ಲ ಜಾಸ್ತಿ, ಹಾಗಾಗಿ ಅವರು ಬರೀ 5 ಕೆಜಿ ಅಕ್ಕಿ ಕೊಡ್ತಿದ್ರು. 5 ಕೆಜಿ ಜಾಗದಲ್ಲಿ 5 ಕೆಜಿ ಅಕ್ಕಿ ಅವರು ದುಡ್ಡು ಕೇಳ್ತಿದ್ರು. ಒಬ್ಬರಿಗೆ 34 ರೂಪಾಯಿ ಇಲ್ಲ ಲೆಕ್ಕಕ್ಕೆ. ಆದ್ರೆ ಈ ವರ್ಷ ಸ್ಟಾರ್ಟ್ ಅಲ್ಲಿ ಏನ್ ಮಾಡಿದ್ರು, ಅಕ್ಕಿ ಅವರಿಗೆ ಸಿಕ್ತು, ಆ ದುಡ್ಡನ್ನ ಕ್ಯಾನ್ಸಲ್ ಮಾಡಿ 10 ಕೆಜಿ ಅಕ್ಕಿ ಕಂಟಿನ್ಯೂ ಕೊಟ್ರು. ಆದ್ರೆ ಮೊನ್ನೆ ನಮ್ಮ Food and Civil Supplies Minister K H Muniyappa sir announce ಮಾಡಿದ್ದಾರೆ, ಈಗ ಬರೋ ತಿಂಗಳಿಂದ ನಾವು ಅನ್ನ ಭಾಗ್ಯದಲ್ಲಿ ಇಂದಿರಾ ಕಿಟ್ ಕೊಡ್ತೀವಿ ಬಡವರಿಗೆ. ಹಾಗಾದ್ರೆ ಇಂದಿರಾ ಕಿಟ್ ಅಂದ್ರೆ ಏನು? ಇಂದಿರಾ ಕಿಟ್ ಅಂದ್ರೆ ಅದರಲ್ಲಿ 5 ಆಹಾರ ಪದಾರ್ಥಗಳಿರ್ತವೆ.
ಯಾವ ಯಾವ?
ಒಂದು ಅಡುಗೆ ಎಣ್ಣೆ, ಉಪ್ಪು, ನಂತರ ಬೇಳೆಕಾಳು, ಸಕ್ಕರೆ, ಆಮೇಲೆ ಇನ್ನೊಂದು ಹಸಿರು ಕಾಳು. ಈ 5 ಪದಾರ್ಥಗಳು ಕೊಡ್ತಾರೆ.
ಹೆಸರು ಕಾಳು.
ಆ ಹಸಿರು ಕಾಳು ಕೊಡ್ತಾರೆ. ಆದ್ರೆ ಇದು ಯಾವ ತರ ಕೊಡ್ತಾರೆ ಅಂದ್ರೆ, 5 ಕೆಜಿ ಅಕ್ಕಿ ಒಬ್ರಿಗೆ ಬರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಕಾರ್ಡಲ್ಲಿ 5 ಜನ ಇದ್ರೆ ಅವ್ರಿಗೆ 25 ಕೆಜಿ ಸಿಗುತ್ತೆ.
25.
ಬಟ್ ಇದು ಯಾವ ತರ ಕೊಡ್ತಾರೆ ಅಂದ್ರೆ, ಒಂದ್ ಕಾರ್ಡಲ್ಲಿ ಒಂದಿಬ್ರು ಇದ್ರೆ ಎಲ್ಲರಿಗೆ ಅರ್ಧ ಅರ್ಧ ಕೆಜಿ ಈ 5 ಪದಾರ್ಥಗಳು. 2ರಿಂದ ಮೇಲಿದ್ರೆ ಒಂದೊಂದು ಕೆಜಿ, 4ರಿಂದ ಮೇಲಿದ್ರೆ 1.5 ಕೆಜಿ, ಈ ತರ ಕೊಡ್ತಾರೆ. ಇದು ಜಸ್ಟ್ ಇವತ್ತೊಂದು ಅಪ್ಡೇಟ್ ಬಂದಿದೆ ಸ್ನೇಹಿತರೆ. ಇಂದಿರಾ ಕಿಟ್ ನಿಮ್ಗೆ ಮುಂದಿನ ತಿಂಗಳಿಂದ ಡಿಸೆಂಬರ್ 2025ರಿಂದ ಅಥವಾ ಜನವರಿ 2026ರಿಂದ ಸಿಗಬಹುದು ಅಂತ K H Muniyappa sir announce ಮಾಡಿದ್ರೆ. ಕಾದ್ ನೋಡ್ಬೇಕು. ಇದಕ್ಕೆಲ್ಲ ಅಪ್ಡೇಟ್ ಬಂದ್ರೆ ಮತ್ತೆ ಇದೇ ಚಾನಲ್ಗೆ ಬಂದು ನಮ್ಮ ಕರೆಪ್ಪ ಸರ್ ಕುತ್ಕೊಂಡು ನಿಮ್ಗೆ ಮಾಹಿತಿನ ಕೊಡ್ತೇನೆ.
ಈಗ ಇಂದಿರಾ ಕಿಟ್ ಬಗ್ಗೆ ಸರಿಯಾಗಿ ಅವ್ರಿಗೆ ಏನ್ ಪದಾರ್ಥಗಳು ಕೊಡಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಡೀಟೇಲ್ ಕೊಟ್ಟಿದ್ದಾರೆ. ಈಗ ವಿದ್ಯಾರ್ಥಿ ವೇತನದ ಬಗ್ಗೆ ಅಥವಾ ವಿದ್ಯಾರ್ಥಿಗಳ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ ಶಿಕ್ಷಕರಾಗಿ ಅವರು ನಿಮ್ಗೆ ಏನ್ ಗೈಡ್ಲೈನ್ಸ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ, ಆ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಬೆನಿಫಿಟ್ಸ್ಗಳ ಬಗ್ಗೆ ತಿಳಿಸು.
ಕರಿಯಪ್ಪ ಅವರೇ, ನಾನು ನಮ್ಮ ವೀಕ್ಷಕರಿಗೆ ಹೇಳಕ್ ಇಷ್ಟಪಡ್ತೇನೆ, ಈಗಿನ ಒಂದು ವಾತಾವರಣದಲ್ಲಿ ನಮ್ಮ ದೊಡ್ಡ ಆಯುಧ ಅಂದ್ರೆ ಅದು ವಿದ್ಯಾಭ್ಯಾಸ.
ಖಡ್ಗ.
Education is the strongest weapon in this world. ನಾವು ತಾವೇನ್ ಹೇಳ್ತೀರಿ?
Done done done.
ಹಾಗಾಗಿ ಸ್ನೇಹಿತರೆ, ಈಗ ವಿದ್ಯಾರ್ಥಿಗಳಿಗೆ ನಮ್ಮ ರಾಜ್ಯ ಸರ್ಕಾರ ಯುವನಿಧಿ ಅಂತ ಒಂದು ಸ್ಕೀಮ್ ತಗೊಂಡು ಬಂದಿದೆ. ಅಂದ್ರೆ 2022 ನಂತರ ಯಾರು ಡಿಗ್ರಿ ಪದವಿ ಪಡೆದಿದ್ದಾರೋ ಅಥವಾ ಯಾರು ಡಿಪ್ಲೊಮಾ ಕಂಪ್ಲೀಟ್ ಮಾಡಿದಾರೋ ಅವರಿಗೆ ಸರ್ಕಾರದಿಂದ ಯುವನಿಧಿ ಸ್ಕೀಮ್ ಅಲ್ಲಿ ತಿಂಗಳಿಗೆ 3,000 ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸಿಗೆ 1,500 ರೂಪಾಯಿ ಬರ್ತಾ ಇದೆ. ಬಟ್ ಕಂಡೀಷನ್ ಏನಪ್ಪ ಅಂದ್ರೆ, ಪ್ರತಿ ತಿಂಗಳು ಅವ್ರು ಯಾವ ಬೆನಿಫಿಷರಿ, ಅವ್ರ ಫಲಾನುಭವಿಗಳು ಯಾರಿದಾರೋ ಅವರು ಅದಕ್ಕೆ ಏನಪ್ಪಾ ಅಂದ್ರೆ ಸರ್ಟಿಫಿಕೇಶನ್ ಮಾಡಬೇಕು ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ. ಇದು ಯುವನಿಧಿ ಸ್ಕೀಮ್ ಆಯ್ತು. ಈಗ ನೆಕ್ಸ್ಟ್ ಸ್ಕಾಲರ್ಶಿಪ್ ಬಗ್ಗೆ ಮಾತಾಡಿದ್ವಿ ನೀವು, ವಿದ್ಯಾರ್ಥಿ ವೇತನದ ಬಗ್ಗೆ. ಈಗ SSP scholarship, state scholarship portal ಅಂತ ನಮ್ಮ ಕರ್ನಾಟಕ ಸರ್ಕಾರ ಒಂದು ವೆಬ್ಸೈಟ್ ಓಪನ್ ಮಾಡಿದೆ. ಅದರಲ್ಲಿ ಸುಮಾರು 1ನೇ ತರಗತಿಯಿಂದ ಪದವಿವರೆಗೆ ಕರ್ನಾಟಕ ಸರ್ಕಾರ ಸ್ಕಾಲರ್ಶಿಪ್ ಕೊಡ್ತಾ ಇದೆ, ವಿದ್ಯಾರ್ಥಿ ವೇತನ ಕೊಡ್ತಾ ಇದೆ. ಅಲ್ಪಸಂಖ್ಯಾತರಿಗೆ, SC ST ಅವರಿಗೆ, 2A 2B ನವರಿಗೆ, ಎಲ್ಲ ಕ್ಯಾಟಗರೀಸ್ ಅವರು ಮೊದಲನೇ ಕ್ಲಾಸಿಂದ ಡಿಗ್ರಿ ತನಕ MBBS, BDS, ಆಮೇಲೆ ಬಿ ಫಾರ್ಮಾ, ಡಿಪ್ಲೊಮಾ ಎಲ್ಲರಿಗೂ. ಈಗ 1ನೇ ಕ್ಲಾಸಿಂದ 5ನೇ ಕ್ಲಾಸ್ ವರೆಗೆ 1,000 ಬರ್ತಾ ಇದೆ, 5ನೇ ಕ್ಲಾಸ್ ಮೇಲೆ 2,000 ಬರ್ತಾ ಇದೆ. ನೀವು ಇಂಜಿನಿಯರಿಂಗ್ ಮಾಡ್ತಿದ್ದೀರಿ, MBBS ಮಾಡ್ತಿದ್ದೀರಿ, ಅವರಿಗೆ 50,000 ರೂಪಾಯಿ ಬರ್ತಾ ಇದೆ. ಹಾಗಾಗಿ ಈ ಒಂದು ಅಪ್ಲಿಕೇಶನ್ ಓಪನ್ ಇದೆ. ಬಹಳಷ್ಟು ವಿಷಯ ಗೊತ್ತಿಲ್ಲ ಅನ್ಸುತ್ತೆ ಕರೆಪವ್ರೆ. ಅಪ್ಲಿಕೇಶನ್ ಓಪನ್ ಇದೆ. ಇದನ್ನು ಸಲ್ಲಿಕೆ ಮಾಡೋ ಕೊನೆಯ ದಿನಾಂಕ 30ನೇ ನವೆಂಬರ್ ಇದೆ.
ಇದೇ ತಿಂಗಳು.
ಇದೇ ತಿಂಗಳು. ಯಾರಿಗೆ? ಅಲ್ಪಸಂಖ್ಯಾತರಿಗೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯವರಿಗೆ.
ಎಸ್ ಎಸ್
ಬಟ್ ಇದು ಇಂಜಿನಿಯರಿಂಗ್ ಮಾಡೋರಿಗೆ, MBBS ಮಾಡೋರಿಗೆ ನೆಕ್ಸ್ಟ್ ಮಂತ್ ತನಕ ಟೈಮ್ ಇದೆ. ಹಾಗಾಗಿ ಈ ವಿಡಿಯೋ ಮೂಲಕ ನಮ್ಮ ಕರಿಯಪ್ಪ ಸರ್ ಅವರ ಮೂಲಕ ನಾನು ಹೇಳಲು ಇಷ್ಟಪಡ್ತೇನೆ ವೀಕ್ಷಕರಿಗೆ, ಯಾರ್ಯಾರು ತಮ್ಮ ಮಕ್ಕಳ ಒಂದು ವಿದ್ಯಾರ್ಥಿ ವೇತನವನ್ನ ಸಲ್ಲಿಕೆ ಮಾಡಿದ್ರು, ದಯವಿಟ್ಟು 30ನೇ ನವೆಂಬರ್ ಒಳಗೆ ಹೋಗಿ ಅರ್ಜಿಯನ್ನ ಸಲ್ಲಿಕೆ ಮಾಡಿ. ಜಾಸ್ತಿ ದಾಖಲಾತಿ ಬೇಡವೇ ಬೇಡ. ಮಗುವಿಂದ ಆಧಾರ್ ಕಾರ್ಡ್, ತಂದೆ ತಾಯಿ ಆಧಾರ್ ಕಾರ್ಡು, ಇನ್ಕಮ್ ಕ್ಯಾಸ್ಟ್, ಸ್ಟಾಟ್ಸ್ ಕೊಡಿ 1 to 10 ಇಷ್ಟಿದ್ರೆ ಸಾಕು. ಮತ್ತೆ ನೀವು SLC ಮೇಲೆ ಮಾಡಿದ್ರೆ ಮಾರ್ಕ್ಸ್ ಕಾರ್ಡ್ಸ್ ಆಗುತ್ತೆ, SLC PUC. ನೀವು ಸೈಬರಿಗೆ ಹೋಗಿ ಆರಾಮಾಗಿ ಹಾಕಿ, ಅದ್ರಲ್ಲಿ ಏನಾದ್ರು ಡೌಟ್ ಬಂದ್ರೆ ನಿಮಗೆ ಈ ವಿಡಿಯೋ ಕಡೆ ಕಾಮೆಂಟ್ ಮಾಡಿ, ನಾವು ಉತ್ತರ ಕೊಡ್ತೀವಿ. ನೀವು ಯಾವ ತರ ಅರ್ಜಿ ಸಲ್ಲಿಕೆ ಮಾಡಬಹುದು, ಏನೇನು ದಾಖಲಾತಿ ಬೇಕಂತ ಡೌಟ್ ಬಂದ್ರೆ ಈ ವಿಡಿಯೋ ಕೆಳಗೆ ಕಾಮೆಂಟ್ ಮಾಡಿ, ಆ ಕಾಮೆಂಟ್ ನಾವು ಉತ್ತರ ಕೊಡ್ತೀವಿ.
ಇಲ್ಲ, ಇದೇ ವಿಡಿಯೋದ ಕೆಳಗಡೆ ನಿಮ್ಮ ನಂಬರ್ ಅನ್ನು ಹಾಗೂ ನಿಮ್ಮ ಯೂಟ್ಯೂಬ್ ಲಿಂಕ್ ಚಾನಲ್ ಅನ್ನು ಸಹ ನಾವು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀವಿ. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇವ್ರದ್ದು 2025ರ ಪಬ್ಲಿಕ್ ಹೀರೋ ಅವಾರ್ಡ್ ಸಮೇತನು ಇವರಿಗೆ ಬಂದಿದೆ.
ಓಕೆ ಓಕೆ
ಇಂಟರ್ನ್ಯಾಷನಲ್ ಅವಾರ್ಡ್ ಸಹ ಬಂದಿದೆ, ಜಿಲ್ಲಾ ಮಟ್ಟದ ಅವಾರ್ಡ್ ಸಹ ಬಂದಿದೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿಗೆ ಈಸಿಯಾಗಿ ಸಕ್ಸಸ್ ಸಿಗಲ್ಲ. Is A success man ಅಂತ ಹೇಳಿದ್ರು ತಪ್ಪಾಗಲಾರ್ದು. ಅದಕ್ಕೋಸ್ಕರ ಜಾಹಿರ್ ಖಾನ್ ಅವ್ರನ್ನ ನಮ್ಮ ಟಿವಿ ಚಾನೆಲ್ ನಲ್ಲಿ ಕೂರಿಸ್ಕೊಂಡು ಪ್ರತಿಯೊಬ್ಬರಿಗೂ ಅವರ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ ತಿಳಿಸ್ಬೇಕು ಅಂತ ನಾನು ಈ ವಿಡಿಯೋ ಮಾಡಿದ್ದೀನಿ. ಹೆಚ್ಚಿನ ವಿಷಯಗಳಿಗೆ ಅಥವಾ ಹೆಚ್ಚಿನ ಒಂದು ಸಂದೇಶಕ್ಕಾಗಿ ಅಥವಾ ಹೆಚ್ಚಿನ ಒಂದು ಸಹಾಯಕ್ಕಾಗಿ ಜಾಹಿರ್ ಖಾನ್ ಅಂದ್ರೆ ಖಾನ್ ಜಾಹಿರ್ ಸರ್ ಅಂತ ನೀವು ಫೇಸ್ಬುಕ್ ಆಯ್ತು ಅಥವಾ ಯೂಟ್ಯೂಬ್ ಚಾನಲ್ ಆಯ್ತು, ನೀವೇನಾದ್ರೂ ಕ್ಲಿಕ್ ಮಾಡಿದ್ರಿ ನಿಮ್ಮ ಯೂಟ್ಯೂಬ್ ಹೋಗಿ ಅವ್ರು ಸಿಗ್ತಾರೆ. ಅವರ ಸಂಪೂರ್ಣ ಮಾಹಿತಿ, ಅವ್ರು ಏನೇನ್ ಸಾಧನೆ ಮಾಡ್ತಾರೆ, ಆಮೇಲೆ ಜನರಿಗೆ ದಿನದಿಂದ ದಿನಕ್ಕೆ ಸರ್ಕಾರದಿಂದ ಸಿಗ್ತಕ್ಕಂತ ಡೈರೆಕ್ಟ್ಲಿ ಫಾಸ್ಟ್ ಅಂತ ಹೇಳ್ತಾರಲ್ಲ, ಸರ್ಕಾರದಿಂದ ಏನ್ ಬರುತ್ತೆ ಅದನ್ನ ಇಮ್ಮಿಡಿಯೇಟ್ ಆಗಿ ನಿಮಗೆ ತಿಳಿಸ್ತಾರೆ. ಎಲ್ಲರೂ ಸಹ ಖಾನ್ ಜಾಹಿರ್ ಏನು ಯೂಟ್ಯೂಬ್ ಚಾನಲ್ ಇದೆ, ಫೇಸ್ಬುಕ್ ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಐಡಿ ಇದೆ, ಎಲ್ಲರೂ ಸಹ ನೀವು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿಯಾಗಿ ಇಂತಹ ಉತ್ತಮ ವ್ಯಕ್ತಿಗೆ ನಾವೆಲ್ಲರೂ ಸಹ ಸಾಥ್ ಕೊಡೋಣ ಎಂಬುದರ ಮೂಲಕ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಎಪಿಸೋಡ್ ನಲ್ಲಿ ಅವ್ರು ಬರ್ತಾನೆ ಇರ್ತಾರೆ, ಯಾಕಂದ್ರೆ ಬ್ರದರ್ ನೋಡಿ ಬರ್ತಾನೆ ಇರ್ತಾರೆ. ಇನ್ನು ಮುಂದೆ ನಿಮಗೆ ನಮ್ಮ ಚಾನೆಲ್ ಮುಖಾಂತರ ಅತಿ ಹೆಚ್ಚಿನ ಕಂಟೆಂಟ್ಗಳನ್ನ ಕೊಡಬೇಕು. ನಮ್ಮ DVG voice news channel ನಲ್ಲಿ ನೋಡ್ತಾ ಇರ್ತಕ್ಕಂಥ ವೀಕ್ಷಕರಿಗೂ ಸಹ ನನ್ನ ಕಡೆಯಿಂದ ಒಂದು ಹೆಲ್ಪ್ ಆಗ್ಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಸಹ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಜಾಹಿದ್ ಖಾನ್ ರವರಿಗೆ ನಮ್ಮ ಚಾನೆಲ್ ಮುಖಾಂತರ ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸೋಣ. ನಮಸ್ಕಾರ.